ಕನ್ನಡ ಕವಿಗುಚ್ಛದವರು ಆಯೋಜಿಸಿರುವ ರಾಮ ನಿನ್ನೊಲುಮೆಯಲ್ಲಿ ಕವನ ಸ್ಪರ್ಧೆಗೆ ಕ್ರಮ ಸಂಖ್ಯೆ 9, ಪೂರ್ಣಿಮಾ ಭಗವಾನ್, ಬೆಂಗಳೂರು. ಕನಸು ನನಸು. ಬಳುವಳಿಯ ಮಧುರ ಫಲ ದೊರಕುವುದು ಸನಿಹದಲ್ಲಿ, ಕಳವಳವ ಭೇದಿಸಿದೆ ನ್ಯಾಯವನ್ನು ನೀಡುತ್ತಲಿ, ಬಳಲಿಕೆಗೆ ಅವಕಾಶ ಇಲ್ಲದ ತೆರದಲ್ಲಿ, ಅಳಿಲು ಸೇವೆಯು ಸಲ್ಲುತ್ತಿದೆ ಅಯೋಧ್ಯೆಯಲ್ಲಿ, ಅಳಿಲು ಸೇವೆಯು ಸಲ್ಲುತ್ತಿದೆ ಅಯೋಧ್ಯೆಯಲ್ಲಿ. ಸತ್ಯಕ್ಕೆ ಜಯಬಹುದು ಎಂಬುದರ ರುಜುವಾತು, ಮಿಥ್ಯವದು ಅಸ್ಥಿರವು ಎಂದೆನ್ನುವ ಸಾಬೀತು. ನಿತ್ಯ ನೂತನವು ರಾಮಾಯಣದ ನೀತಿಗಳು, ಪಥ್ಯವದು ಸುವಿಚಾರಗಳ ಹೊನಲು ಬೆಳಕಿನೊಳು, ಪಥ್ಯವದು ಸುವಿಚಾರಗಳ ಹೊನಲು ಬೆಳಕಿನೊಳು. ಅವತಾರ ಪುರುಷರಲ್ಲಿ ಆದರ್ಶ ಶ್ರೀರಾಮ, ಅವನಿಸುತೆ ಸೀತೆಯನ್ನು ವರಿಸಿ ಸೀತಾರಾಮ. ಸವಿಯಾದ ನಡೆನುಡಿಯ ಪಿತೃವಾಕ್ಯ ಪಾಲಕನು, ಭುವಿಯೊಳಗೆ ಸಮನಿರದ ಪ್ರಿಯಕರ ಸೋದರನು, ಭುವಿಯೊಳಗೆ ಸಮನಿರದ ಪ್ರಿಯಕರ ಸೋದರನು. ಕಚ್ಚಿ ಹಣ್ಣನ್ನು ಕೊಟ್ಟ ಶಬರಿ ಭಕ್ತಿಗೆ ಒಲಿದ, ಮೆಚ್ಚಿ ತನ್ನಿರುವ ತೋರಿದ ಅಯೋಧ್ಯ ಕಂದ. ಕೊಚ್ಚಿ ಹಾಕಿದ ದುಷ್ಟ ರಕ್ಕಸರ ಬಿರುಸಾಗಿ, ಹೆಚ್ಚೇನು ಉಳಿದಿಲ್ಲ ಮೆಚ್ಚುಗೆಯ ಹೊರತಾಗಿ, ಹೆಚ್ಚೇನು ಉಳಿದಿಲ್ಲ ಮೆಚ್ಚುಗೆಯ ಹೊರತಾಗಿ. ಪಾಡುವೆವು ಮಹಿಮೆಯನು ತೋರು ನೀ ದಯೆಯನ್ನು, ಹಾಡುವೆವು ಪರಮರಾಮನಾಮಾಮೃತವನ್ನು, ನೀಡೆಮಗೆ ಸನ್ಮತಿಯ ಸುಖಶಾಂತಿ ಭರವಸೆಗೆ, ಆಡುತ್ತಾಡುತ್ತಲಿ ರಾಮಾಯಣವ ತಿಳಿದವಗೆ, ಆಡುತ್ತಾಡುತ್ತಲಿ ರಾಮಾಯಣವ ತಿಳಿದವಗೆ. ಸಾಮದಾನದಿ ದಂಡ ಭೇದಗಳು ಜೊತೆಗೂಡೆ, ವಾಮ ಮಾರ್ಗದ ಗೆಲುವು ಕೆಲಕಾಲವದು ನೋಡೆ. ರಾಮ ನಿನ್ನೊಲುಮೆಯರೆ ಜಟಿಲತೆಯು ಸುಗಮವುದು, ಕಾಮಿತಾರ್ಥಗಳೇ ವರದಾಯಕನ ಫಲಬಹುದು, ಕಾಮಿತಾರ್ಥಗಳೇ ವರದಾಯಕನ ಫಲಬಹುದು. ರಾಮಾಯಣದ ನೀತಿ ಸೂತ್ರ ಪಾಲನೆಯನ್ನಿ, ರಾಮನಾಮದ ಸಿಹಿಯ ಉಣಬಡಿಸಬನ್ನಿ, ತಾಮಸವ ಕಳೆವ ಅರಿವಿನ ದೀವಟಿಗೆ ತನ್ನಿ, ಕಾಮನೆಯ ಸಂಕೋಲೆ ದಾಟಿ ನಡೆಯುವೆವೆನ್ನಿ, ಕಾಮನೆಯ ಸಂಕೋಲೆ ದಾಟಿ ನಡೆಯುವೆವೆನ್ನಿ. ಯುಗ ಯುಗವೇ ಕಳೆದರೂ ದೊರಕಿಹವು ಗುರುತುಗಳು, ಯುಗಪುರುಷನ ಸುಗುಣ ಸಂಪನ್ನ ಚರಿತೆಗಳು, ಅಗಣಿತ ಗುಣಮಹಿಮನ ಲೀಲಾ ವಿನೋದಗಳು, ಹೊಗಳಿಕೆಗೆ ನಿಲುಕದಿಹ ರಸಕಾವ್ಯಧಾರೆಗಳು, ಹೊಗಳಿಕೆಗೆ ನಿಲುಕದಿಹ ರಸಕಾವ್ಯಧಾರೆಗಳು. ಧನ್ಯವಾದಗಳು.